ಇಂದ್ರಾಳಿ ರೈಲ್ವೆ ಮೇಲ್ಸೇತುವೆ ಗರ್ಡರ್ ಜೋಡಣೆ ಪ್ರಕ್ರಿಯೆ ನಡೆದಿದ್ದು, ಅದನ್ನು ಜೋಡಿಸುವ ಪ್ರಕ್ರಿಯೆ ಸೋಮವಾರದಿಂದ ಆರಂಭಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಮಧ್ಯಾಹ್ನ ಹನ್ನೊಂದರಿಂದ ಎರಡು ಗಂಟೆಯವರೆಗೆ ರೈಲು ಸಂಚಾರದಲ್ಲಿ ವ್ಯತ್ಯಯ ಕಂಡುಬಂದಿದೆ. ನಾಳೆ ಮಧ್ಯಾಹ್ನದ ಒಳಗೆ ಗರ್ಡರ್ ಜೋಡಣೆ ಪೂರ್ಣಗೊಳ್ಳಲಿದೆ ಎಂದು ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಹೇಳಿದರು. ಸೋಮವಾರ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದ ಇವರು, ಒಟ್ಟು ಅರವತ್ತು ಮೀಟರ್ನ ಗರ್ಡರ್ ಇದಾಗಿದ್ದು, ಒಂದು ಪಾಯಿಂಟ್ ಐದು ಮೀಟರ್ ಪುಷ್ ಆಗಲು ಇಪ್ಪತ್ತು ನಿಮಿಷ ಕಾಲಾವಕಾಶ ಬೇಕಿದೆ. ಸಂಪೂರ್ಣಗೊಂಡ ಬಳಿಕ ಮುಂದಿನ ಪ್ರಕ್ರಿಯೆ ನಡೆಯಲಿದೆ. ಮೇಲ್ಭಾಗದಲ್ಲಿ ವಾಹನ ಸಂಚಾರ ಓಡಾಟ ಮಾಡುವ ಬಗ್ಗೆ ಶೀಘ್ರದಲ್ಲಿ ಮಾಹಿತಿಯನ್ನು ನೀಡಲಾಗುವುದು ಎಂದರು.
ಕಾಮಗಾರಿ ಯಾವುದೇ ದಿವಸದಲ್ಲಿ ಪ್ರಾರಂಭ ಮಾಡಬೇಕನ್ನೋದು ಸತ್ಯ. ಅಲ್ಲಿ ಭಾಳ ಜನ ವಾಹನ ದಟ್ಟಣೆ ಇದೆ ಅನ್ನುವಂಥ ಮಾತುಗಳು ಕೂಡ ಸತ್ಯ, ಅದರಲ್ಲಿ ಏನು ವಾದ ಇಲ್ಲ. ಆದರೆ ಒಂದು ಕಡೆ ಇವತ್ತು ಅಮ್ಮಲ್ಪಾಡಿಯ ಮೇಲ್ಸೇತುವೆಗಳು ಕಾಮಗಾರಿ ನಡೀತಾ ಇದೆ, ಅಲ್ಲೊಂದು ರೀತಿಯ ಟ್ರಾಫಿಕ್ ತೊಂದರೆ ಆಗ್ತದೆ ಅಂತೇಳಿ ಜನರು ದೂರ್ತಾ ಇದ್ದಾರೆ. ಆನಂತರ ಕಲ್ಯಾಣಪುರದ ಅಂಡರ್ ಪಾಸು ಈಗ ಒಂದು ಹಂತಕ್ಕೆ ಬಂದಿದೆ, ನೀವು ಕಂಡಿದ್ದೀರಿ. ಈಗ ಎರಡೂ ಕಡೆ ದಂಡೆಗಳೆಲ್ಲ ನಿರ್ಮಾಣ ಆಗಿ ಎರಡೂ ಮೇಲ್ಸೇತುವೆಯನ್ನು ಬಿಟ್ಟು ಒಂದು ಕಡೆ ಸಂಪೂರ್ಣ ಕಾಂಕ್ರೀಟೀಕರಣ ಆಗಿ ಎರಡನೇ ಕಡೆ ಕಾಂಕ್ರೀಟಿಗೆ ಇಳಿದಿದ್ದಾರೆ. ಎಲ್ಲವುದನ್ನು ಒಂದೇ ಸಾರಿ ಬಿಡಿಸಿ ಹಾಕಿಕೊಟ್ರೆ ಮತ್ತು ನಾವು ಕಡಿದ ಕಡಿತಗಳನ್ನು ಮಾಡ್ತಾ ಇದ್ದರೆ ಒಂದಿಷ್ಟು ಜನ ವಾದ ಮಾಡ್ತಾರೆ ಅನ್ನುವ ಕಾರಣಕ್ಕೋಸ್ಕರ ಅದನ್ನು ಪ್ರಾರಂಭ ಮಾಡಿದ್ದು ವಿಳಂಬ ಆಗಿದೆ. ಆದಷ್ಟು ಬೇಗ ಇದನ್ನು ಮುಗಿತಾ ಮುಗಿತಾ ಅದನ್ನು ಪ್ರಾರಂಭ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ.
ಸರ್, ಟೆಂಡರ್ ಯಾರಿಗೆ ಆಗಿದೆ ಸರ್? ಇದು ಕಲ್ಯಾಣಪುರ ಯಾರಿಗಿದೆ? ಅವರಿಗೆ ಆಗಿದೆ ಅಲ್ಲ ಬೇರೆ ಅವರಿಗೆ ಆಗಿದೆ?
ಇಲ್ಲ, ಯಾರಿಗೆ ಟೆಂಡರ್ ಯಾರಿಗೆ ಆಗಿದೆ ನಂಗೆ ಗೊತ್ತಿಲ್ಲ, ವ್ಯಕ್ತಿ ಯಾರಂತ ಗೊತ್ತಿಲ್ಲ ನನಗೆ. ಅದರಲ್ಲಿ ಟೆಂಡರ್ ಆಗಿದೆ ಅನ್ನೋದು ಗೊತ್ತಿದೆ. ಅವರೊಂದು ಎರಡು ಮೂರು ಸತಿ ಇಂಜಿನಿಯರ್ ಮಾತಾಡಿದಾಗ ನಾನು ಎಮ್ ಎಲ್ ಎ ಅವರು ನಾವೆಲ್ಲ ಒಂದು ಮಾತಾಡಿ ಕಾಮಗಾರಿ ನಿಲ್ಲಿಸೋದಿಲ್ಲ, ಮಾಡ್ತೇವೆ, ಆದರೆ ಮೂರ್ನಾಲ್ಕು ಕಡೆ ಒಟ್ಟೆ ನಾವು ಇದನ್ನು ರಸ್ತೆಯನ್ನು ಕಡಿತಾ ಇದ್ದರೆ ತೊಂದರೆ ಆಗ್ತದೆ ಅನ್ನುವಂಥ ವಾದಗಳಿಗೋಸ್ಕರ ಒಂದಿಷ್ಟು ನಿಲ್ಲಿಸಿದ್ದೇವೆ. ಈಗ ನಿಮ್ಗೆ ಕಲ್ಯಾಣಪುರದಲ್ಲಿರುವಂಥ ಅಂಡರ್ ಪಾಸ್ ಬಹುತೇಕ ತೊಂಬತ್ತು ಪರ್ಸೆಂಟ್ ಮುಗಿತಾ ಬಂದಿದೆ.